ನನಗೆ ನನ್ನ ಲೈಫ್ನ ಮೊದಲಿಂದ ಶುರು ಮಾಡಬೇಕು ಅಂತ ಅನ್ನಿಸ್ತಾ ಇದೆ, ಆದರೆ ಅದು ಸಾಧ್ಯನಾ? ನಮ್ಮ ಚೈಲ್ಡ್ಹುಡ್ಡಲ್ಲಿ ನಾನು ಸಾಕಷ್ಟು ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್ ಜೊತೆ ಹೋಗಬೇಕಾಗಿತ್ತು, ಸಾಕಷ್ಟು ವಿಷಯಗಳನ್ನ ನಾನು ಇನ್ನೂ ಕಲಿಬೇಕಾಗಿತ್ತು, ಹಾಗೆ ಇನ್ನೂ ಓದಬೇಕಾಗಿತ್ತು, ಹೊರಗಡೆ ಫ್ರೆಂಡ್ಸ್ ಜೊತೆ ಸುತ್ತಾಡಬೇಕಾಗಿತ್ತು, ಏನೇನೋ ತಿನ್ನಬೇಕಾಗಿತ್ತು, ಯಾವ್ಯಾವ ಥರದ ಬಟ್ಟೆಗಳನ್ನು ಹಾಕ್ಕೋಬೇಕು ಅಂತ ನಾವು ಆಸೆ ಇತ್ತು. ಯಾವುದಕ್ಕೂ ನಮಗೆ ಅಲ್ಲಿ ಅವಕಾಶ ಇರಲಿಲ್ಲ, ಅನುಕೂಲ ಇರಲಿಲ್ಲ, ರಿಸ್ಟ್ರಿಕ್ಷನ್ ಜಾಸ್ತಿ ಇತ್ತು. ಅದ್ರ ಜೊತೆಗೆ ಜೀವನದ ಜಂಜಾಟದಲ್ಲಿ ಬಡತನನೇ ಹೆಚ್ಚಾಗಿತ್ತು. ಇಂಥ ಸಿಚುಯೇಷನಲ್ಲಿ ನಾವು ಆವಾಗಿನ ಪರಿಸ್ಥಿತಿ ಹೇಗಿತ್ತು, ಆವಾಗ ಏನು ಹೇಳ್ತಾಯಿದ್ರು ಅದಕ್ಕೆ ಮಾತ್ರ ನಾವು ದೊಡ್ಡವ್ರು ಹೇಳ್ದಂಗೆ ಕೇಳಿಕೊಂಡು ಬೆಳೆದ್ವಿ. ಮತ್ತು ನನಗಿವಾಗ ನನ್ನ ಚೈಲ್ಡ್ಹುಡ್ ನಾನು ತುಂಬ ಮಿಸ್ ಮಾಡಿಕೊಂಡೆ. ನಾನು ವಾಪಸ್ ಹೋಗಿ ನಾನು ಫಸ್ಟಿಂದ ನನ್ನ ಜೀವನ ಶುರು ಮಾಡಬೇಕು ಅಂತ ತುಂಬ ಆಸೆ ಆಗುತ್ತೆ. ಆದರೆ ಅದನ್ನು ನೆನೆಸ್ಕೊಂಡಾಗ ಅದು ನಮ್ಮಿಂದ ಸಾಧ್ಯನೇ ಇಲ್ಲ ಅಂತ ಅನಿಸ್ದಾಗ ತುಂಬ ಬೇಜಾರಾಗುತ್ತೆ. ಚೈಲ್ಡ್ಹುಡ್ಡಲ್ಲಿ ಆಟ ಆಡ್ಕೋತಾ ಬೆಳೆದಂಥ ಆ ಜೀವನನ ಕಂಪೇರ್ ಮಾಡಿದ್ರೆ ಇವಾಗಿನ ಮಕ್ಳಿಗೂ ಅವಾಗಿನ ಮಕ್ಳಿಗೂ ಸಾಕಷ್ಟು ವ್ಯತ್ಯಾಸ ಅಂತೂ ಖಂಡಿತ ಇದೆ. ನಾವು ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಬೆಳೀತಾ ಇದ್ವಿ, ಹಾಗೆ ಇವಾಗಿನ ಮಕ್ಕಳು ಎಷ್ಟು ಅಡಿಕ್ಟ್ ಆಗ್ತಿದ್ದಾರೆ ಅಂತ ಅಂದಾಗ. ಬಟ್ ನಾನಿವತ್ತು ಹೇಳ್ತಾ ಇರೋದೇನೆಂದರೆ, ನಾವೇನು ಕಳ್ಕೊಂಡಿರ್ತೀವಿ ಅದನ್ನು ಪಡ್ಕೊಳ್ಳೋಕ್ಕಂತೂ ಸಾಧ್ಯನೇ ಇಲ್ಲ. ಆದರೆ ಮುಂದಿನ ಜೀವನ ಹೆಂಗಿರಬೇಕು ಅಂತ ರೂಪಿಸ್ಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ. ಸೊ ಸುಮಾರು ಇಪ್ಪತ್ತು ವರ್ಷದ ಮುಂಚೆನ ಮಕ್ಳಿಗೂ ಇವಾಗಿನ ಮಕ್ಳಿಗೂ ಕಂಪೇರ್ ಮಾಡಿದ್ರೆ ಅವರು ಮೆಂಟಲಿ ಕೂಡ ತುಂಬ ಏನು ಅಡ್ವಾನ್ಸ್ ಆಗಿದ್ದಾರೆ. ಯೋಚನೆ ಮಾಡುವಂಥ ಶಕ್ತಿ ಕೂಡ ಆವಾಗಿನ ಮಕ್ಳಿಗೂ ಇವಾಗಿನ ಮಕ್ಳಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ತುಂಬ ಬುದ್ಧಿವಂತ ಮಕ್ಕಳಿದ್ದಾರೆ. ಆದರೆ ಇವತ್ತು ನಾನು ಹೇಳಬೇಕಾ ಅನ್ಕೊ ಅಂದ್ಕೊಂಡಿರುವಂಥ ಒಂದು ವಿಷಯ ಏನಿದೆ, ಅದು ಒಂದು ಸಣ್ಣದೊಂದು ಕಮೆಂಟ್ ಮೂಲಕನೇ ನಾನು ಈ ಏನು ಈ ಕನ್ವರ್ಸೇಷನ್ನ ಮುಂದುವರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಮೆಂಟ್ ಹೇಗಿದೆ ಅಂತಂದರೆ, ನನಗೆ ನಿಜಕ್ಕೂ ಅದು ತುಂಬಾ ಹರ್ಟ್ ಮಾಡ್ತು. ಇವರೆಲ್ಲ ಹೇಗೆ ಇನ್ನೂ ಇವಾಗಲೂ ಥಿಂಕ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಯಾರದ್ದಾದ್ರೂ ಜೀವನ ಅದು ನಮ್ಗೆ ಒಂದು ಸತಿ ಮಾತ್ರ ಸಿಗೋದಕ್ಕೆ ಸಾಧ್ಯ. ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ ಅಂದರೆ ಈ ಜೀವನದಲ್ಲಿ ನಾವೇನಾದ್ರು ಒಂದು ಸಾಧನೆ ಮಾಡಬೇಕು, ಕಲಿಬೇಕು, ಬೆಳಿಬೇಕು, ದುಡಿಬೇಕು, ಎಲ್ಲನೂ ಅನುಭವಿಸ್ಬೇಕು. ಒಂದು ಸರ್ತಿ ನಾವು ಇದನ್ನೆಲ್ಲ ಅನುಭವಿಸಿ ಬಿಟ್ಟ ಮೇಲೆ, ಸತ್ತ ಮೇಲೆ ನಾವು ಮತ್ತೆ ಮನುಷ್ಯರಾಗಿ ನಾವು ಹುಟ್ಟಿ ಬರ್ತೀವಿ ಅಂತ ನಮಗೂ ಗೊತ್ತೂ ಇಲ್ಲ. ಅಥವಾ ಅಥವಾ ನಮ್ಮ ನಾವೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದನ್ನ ನಾವು ಮಾಡದೆ ಸುಮ್ಮನೆ ಇದ್ರೂ ನಾವೇನೋ ಏನು ಮಾಡಿದ್ವಿ, ನಾವು ಏನು ಕಳ್ಕೊಂಡ್ವಿ, ಏನು ಪಡ್ಕೊಂಡ್ವಿ ಅಂತ ಅನ್ನೋದು ಜಾಸ್ತಿ ನಮಗೆ ನಮ್ಮ ಮುಂದೆ ಏನು ಕಾಡೋವಂಥ ಪ್ರಶ್ನೆ ಆಗಿರುತ್ತೆ. ಸೊ ಸಣ್ಣದಾಗಿ ಯೋಚನೆ ಮಾಡುವಂಥವ್ರಿಗೂ ಅಥವಾ ದೊಡ್ಡದಾಗಿ ಯೋಚನೆ ಮಾಡುವಂಥವ್ರಿಗೂ ಸಾಕಷ್ಟು ವ್ಯತ್ಯಾಸ ಅಂತೂ ಇದೆ. ಇನ್ನೂ ತುಂಬ ಕೀಳಾಗಿ ಯೋಚನೆ ಮಾಡುವಂಥ ಜನ ಇದ್ದಾರಲ್ಲ ಅಂತಂದರೆ ನನಗೆ ಇವತ್ತು ತುಂಬ ಹರ್ಟ್ ಮಾಡಿದ್ದು. ಇದೇ ಕಮೆಂಟ್ ಮೇಲೆ ನಾನು ಇವತ್ತಿನ ಬ್ಲಾಗಲ್ಲಿ ಈ ವಿಷಯಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿದ್ದೀನಿ. ನನ್ನ ಲೈಫಲ್ಲಿ ನಾನು ಏನೇನೆಲ್ಲ ಇದರಲ್ಲಿ ಸ್ಟ್ರಗಲ್ ಮಾಡಿದ್ದೀನಿ, ಸಾಕಷ್ಟು ನನ್ನ ಜೀವನ ನನ್ನ ನಾನು ಕೂಡ ನೋಡಿದ್ದೀನಿ. ನನ್ನ ಈ ಒಂದು ಲೈಫ್ ಟೈಮಲ್ಲಿ ಸಾಕಷ್ಟು ನಾನು ನೋಡಿದ್ದೀನಿ. ಕಷ್ಟಗಳೇ ಜಾಸ್ತಿ, ಸುಖ ಕಡಿಮೆ ಅಂತಲೇ ಹೇಳ್ಬೋದು. ಆ ಕಷ್ಟದ ದಿನಗಳಲ್ಲಿ ನಾವು ಏನೇನೆಲ್ಲ ಅನುಭವಿಸಿದ್ವಿ ಅದು ನನಗೆ ಅವಾಗವಾಗ ರೀಕಾಲ್ ಆಗ್ತಿರುತ್ತೆ, ರಿಪೀಟ್ ಆಗ್ತಿರುತ್ತೆ. ಅದನ್ನು ನೋಡಿನೇ ನಾನು ಮುಂದೆ ನನ್ನ ಹೆಜ್ಜೆ ಇಡ್ತೀನಿ. ನಾನು ಬೆಳೆಯೋದಾಗಲಿ ಅಥವಾ ನನ್ನ ಮಕ್ಕಳನ್ನು ಬೆಳೆಸೋದಾಗಲಿ ಅಥವಾ ನನ್ನ ಜೀವನ ಶೈಲಿ ಆಗಲಿ, ಪ್ರತಿಯೊಂದು ನಮ್ಮ ಹಿಂದಿನ ಜೀವನಕ್ಕೆ ಕಂಪೇರ್ ಮಾಡ್ಕೋತಾನೆ ಮುಂದೆ ನಾವು ಮುಂದುವರಿತಾ ಇರಬೇಕು. ನಾವು ಮುಂಚೆ ಹೇಗಿದ್ವಿ, ಇವಾಗ ಹೇಗಿದ್ದೀವಿ ಅಂತ ಅನ್ನೋದನ್ನು ನಮ್ಮನ್ನು ನಾವೇ ಕಂಪೇರ್ ಮಾಡ್ಕೋಬೇಕು. ಸೊ ಇವತ್ತು ಬಂದಿರೋಂಥ ಈ ಕಮೆಂಟನ್ನ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇವರು ಎಷ್ಟು ಚೀಪಾಗಿ ಇದನ್ನು ಏನು ಹೇಳ್ತಿ ಹೇಳಿದ್ದಾರೆ ಅಂತ ಅನ್ನೋದನ್ನು ನಿಮಗೆ ತೋರಿಸಿದ್ದೀನಿ. ಈ ಥರದ ಮೆಂಟಾಲಿಟಿ ಇಟ್ಕೊಂಡು ಜನ ಯಾವತ್ತಿಗೂ ಮುಂದುವರಿಯೋದಕ್ಕೆ ಸಾಧ್ಯನೇ ಇಲ್ಲ. ಈ ಕಮೆಂಟ್ ಮಾಡಿರೋದು ಕನಕಮ್ಮ ಅಂತ ಆ ಮಹಿಳೆ ಹೆಸರು. ಆ ಫೋಟೋ ಏನಾರು ಹಾಕಿದರೆ ಸ್ವಲ್ಪ ಆ ಮುಖ ಹೇಗಿತ್ತು ಅಂತ ನಾನು ನೋಡ್ಬೋದಾಗಿತ್ತು, ಫೋಟೋ ಹಾಕಿಲ್ಲ. ಸೊ ಇವತ್ತು ನಾನು ಇಷ್ಟು ಬೇಜಾರು ಮಾಡಿಕೊಂಡು ಮಾತಾಡ್ತಿರೋದಕ್ಕೆ ಕಾರಣ ಏನಂದರೆ, ಆಯಮ್ಮ ನನ್ನ ಬಗ್ಗೆ, ನನ್ನ ಕೆಲಸದ ಬಗ್ಗೆ ಏನಾರು ಹೇಳಿದರೂ ನಾನು ಸಹಿಸ್ಕೊತಿದ್ದೆ. ಆದರೆ ಮಕ್ಕಳ ಬಗ್ಗೆ ಹೇಳಿರೋದ್ರಿಂದ ನಾನು ಇದನ್ನು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಇದ್ರ ಮೇಲೆ ಧ್ವನಿ ಎತ್ತಿ ಮಾತಾಡಲೇಬೇಕಾಗಿತ್ತು. ಅವಳು ಹೇಳಿರೋಂಥ ಮಾತು ಎಷ್ಟು ಸ್ಟ್ರೈಟ್ ಫಾರ್ವರ್ಡಾಗಿ ನಮ್ಮ ಹೇ ಏನು ಹಾರ್ಟಿಗೆ ಚುಚ್ಚತ್ತೆ ಅಂತಂದರೆ, ಮಗನ್ನ ಹುಡುಗಿ ಥರ ಮನೆ ಒಳಗಡೆ ಕೂಡ ಹಾಕ್ಕೊಂಡಿದ್ಯಾ, ಮಗಳನ್ನ ಸುತ್ತಕ್ಕೆ ಬಿಟ್ಟಿದ್ಯಾ, ಮಗಳು ಹಾಕೊಳ್ಳೋಂಥ ಬಟ್ಟೆ ನೋಡು, ಥೂಚಿ ಅಂತೆಲ್ಲ ಹೇಳಿದರೆ ನನ್ನನ್ನು ಸಿಂಗ್ಯುಲರ್ ಆಗಿ ಮಾತಾಡಿಸಿ ಹೇಳಿ, ನನ್ನನ್ನು ಏನಾರು ಅನ್ಲಿ ಪರವಾಗಿಲ್ಲ, ಆದರೆ ಮಕ್ಕಳನ್ನ ನೋಡುವಂಥ ದೃಷ್ಟಿ, ಬೇರೆಯವ್ರ ಹೆಣ್ಮಕ್ಳ ಬಗ್ಗೆ ಮನೆ ಬೇರೆಯವ್ರ ಮನೆ ಮಕ್ಕಳ ಬಗ್ಗೆ ಮಾತಾಡೋದು ನಾನು ಯಾವತ್ತಿಗೂ ಸಹಿಸಲ್ಲ. ನೀವು ಯಾರು ಅದನ್ನು ಹೇಳೋದಕ್ಕೆ? ಅವಳು ಕೆಲಸ ಮಾಡ್ತಾಳೆ, ದುಡಿತಿದ್ದಾಳೆ, ಅವಳಿಗೇನು ತಿನ್ನಬೇಕು ಅನ್ಸುತ್ತಾ ತಿಂತಾಳೆ. ಅವಳು ಹುಡುಗರ ಜೊತೆ ಇರೋದು ಅವಳು ಕೆಲಸ ಮಾಡ್ತಿರೋ ಗ್ರೂಪ್ ಜೊತೆಗೆ. ಫೋಟೋದಲ್ಲಿ ನೋಡಿದ ತಕ್ಷಣಕ್ಕೆ ಜನ ಅದು ಹೆಂಗೆ ತಿಳ್ಕೊತಾರೆ ಅಂದರೆ, ಗಾಜಿನ ಲೋಟದಲ್ಲಿ ಕೋಕಾ ಕೋಲಾ ಕುಡಿದ್ರು ಅಥವಾ ಬ್ಲ್ಯಾಕ್ ಕಾಫಿ ಕುಡಿದ್ರು, ಟೀ ಕುಡಿದ್ರು ಅದು ಅವ್ರಿಗೆ ಡ್ರಿಂಕ್ಸ್ ಥರ ಕಾಣಿಸುತ್ತೆ. ಹುಡುಗರ ಜೊತೆ ಇದ್ದಾರೆ ಅಂದ ತಕ್ಷಣ ಅವರು ಬೇರೆಯೇ ರೀತಿಯಲ್ಲಿ ಇರ್ತಾರೆ ಅಂತ ಒಂದು ಅನ್ನೋ ಒಂದು ಮೆಂಟಾಲಿಟಿ. ಫಸ್ಟ್ ಆಫ್ ಆಲ್ ನಿಮಗೆ ನಮ್ಮನೆ ಮಕ್ಕಳ ಬಗ್ಗೆ ಮಾತಾಡೋದಕ್ಕೆ ರೈಟ್ಸ್ ಕೊಟ್ಟಿದ್ಯಾರು? ನನ್ನ ಮಗನ ಮನೆ ಒಳಗಡೆ ಹುಡುಗಿ ಥರ ಕೂಡ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ನಮ್ಮನೆ ಪರಿಸ್ಥಿತಿ ನಿಮಗೆ ಹೆಂಗಿದೆ ಅಂತ ಗೊತ್ತಿದೆಯಾ ನಿಮಗೆ? ನನ್ನ ಗಂಡನಿಗೆ ಡಯಾಬಿಟಿಸ್ ಇದೆ, ಕೆಲಸ ಕಳ್ಕೊಂಡಿದ್ದಾರೆ, ಮನೇಲಿದ್ದಾರೆ. ನಾನೀಗ ಹೊಸದಾಗಿ ಬಿಸ್ನೆಸ್ ಮಾಡ್ತಿರೋದ್ರಿಂದ ಮಗ ನನಗೆ ಸಪೋರ್ಟ್ ಮಾಡೋಕ್ಕೆ ಈ ಒಂದು ಪರಿಸ್ಥಿತಿನಲ್ಲಿ ಮಗ ನನ್ನ ಜೊತೆ ನಿಂತಿದ್ದಾನೆ. ನಾನು ಅದಕ್ಕೆ ಖುಷಿ ಪಡಬೇಕು. ಈ ಸಂದರ್ಭದಲ್ಲಿ ನಾನು ಅವನ್ನ ಇನ್ನೆಲ್ಲೋ ಕೆಲಸಕ್ಕೆ ಓಡಿಸೋಕ್ಕಿಂತಲೂ ನಮ್ಮ ಕಷ್ಟನ ಅರ್ಥ ಮಾಡಿಸ್ತಾ ಇದ್ದೀವಿ, ದುಡಿಬೇಕು, ಅದರಲ್ಲಿ ಸಪೋರ್ಟ್ ಮಾಡಬೇಕು ಅಂತ ಅನ್ನೋ ಒಂದು ಇಂಟ್ರೆಸ್ಟ್ ಇದೆಯಲ್ಲ ಅವನಿಗೆ, ನಾನು ಅದನ್ನು ಅಪ್ರಿಷಿಯೇಟ್ ಮಾಡ್ತೀನಿ. ಅವನು ಓದೋದನ್ನು ಒಂದು ವರ್ಷ ಮುಂದಕ್ಕೆ ಹಾಕಿ ಆ ಒಂದು ವರ್ಷದಲ್ಲಿ ನಮ್ಮ ಜೀವನಕ್ಕೆ ಆಧಾರ ಆಗಿ ನಿಂತ್ಕೊಂಡಿದ್ದಾನಲ್ಲ, ಅದಕ್ಕೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ನನ್ನ ಮಗಳು ಹೋಗಿರೋದು ಕೆಲಸ ಮಾಡೋದಕ್ಕೆ. ಅವಳ ಆಸೆ ಇದೆ, ಆಸೆ ಪಟ್ಟಂಗೆ ಬಟ್ಟೆ ಹಾಕೋತಾಳೆ, ನಾನು ನೀವು ಹಾಕ್ಕೊಳಕ್ಕಾಗತ್ತಾ? ಅವ್ರು ಹಾಕೋಂಥ ಬಟ್ಟೆ ಬಗ್ಗೆ ನೀವು ಮಾತಾಡೋದಕ್ಕೆ ನೀವು ಯಾರ್ರೀ? ಯಾವ ಹೆಣ್ಮಕ್ಳು ಏನು ಹಾಕೋಬಾರ್ದು, ಏನು ಹಾಕೋಬೇಕು ಅಂತ ಡಿಸೈಡ್ ಮಾಡೋದಕ್ಕೆ ನೀವು ಯಾರು? ನನಗಿವಾಗ ಆಸೆ ಇತ್ತು, ನಾನು ಅದನ್ನು ಮತ್ತೆ ವಾಪಸ್ ಮಾಡೋದಕ್ಕಾಗತ್ತಾ? ಸಾಧ್ಯನೇ ಇಲ್ಲ.
ಒಂದು ಬಟ್ಟೆ ಹಾಕ್ಕೊಂಡ ತಕ್ಷಣಕ್ಕೆ ಮ ಏನೋ ಆ ಹುಡುಗಿ ಕ್ಯಾರೆಕ್ಟರೇ ಚೇಂಜ್ ಆಗೋಯ್ತು ಅಂತ ಯೋಚನೆ ಮಾಡುವಂಥ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಚೀಪ್ ಅಂತ ಅನ್ಸ್ಕೋತೀನಿ. ಅದು ಎಂಥ ಚೀಪ್ ಮೆಂಟಾಲಿಟಿ ಜನ ಅಂತ ನಂಗೆ ಅನಿಸುತ್ತೆ. ನನ್ನ ಮಕ್ಕಳ ಬಗ್ಗೆ ಯಾರೂ ಕೂಡ ನನ್ನ ಒಂದು ಬ ಏನು ಮಾತಾಡೋದಕ್ಕೂ ನಾನು ಖಂಡಿತ ಬಿಡಲ್ಲ. ನನಗೆ ಗೊತ್ತು ನನ್ನ ಮಕ್ಕಳು ಹೇಗಿದ್ದಾರೆ ಅಂತ. ಅದನ್ನು ಯಾರಿಗೂ ಪ್ರೂವ್ ಮಾಡೋವಂಥ ಅವಶ್ಯಕತೆ ಇಲ್ಲ. ಬಟ್ಟೆ ಹಾಕ್ಕೊಂಡದ ಅದಕ್ಕೆ ತಕ್ಷಣಕ್ಕೆ ಮನುಷ್ಯ ಬದಲಾಗೋದಿಲ್ಲ. ಸೊ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ನನ್ನ ಬಗ್ಗೆ ನೀವು ಏನಾದ್ರು ಮಾತಾಡಿ, ಆದರೆ ಮಕ್ಕಳ ಬಗ್ಗೆ ಏನಾದ್ರು ಹೇಳಿದ್ರೆ ಅದು ಪರಿಣಾಮ ಸರಿ ಇರಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರದ ಕಮೆಂಟ್ಸ್ಗೆಲ್ಲ ಅವಾಗವಾಗಲೇ ಉತ್ತರ ಕೊಟ್ಬಿಡಬೇಕು, ಹಾಗಾಗಿ ಕೊಟ್ಟಿದ್ದೀನಿ. ಎಂತೆಂಥ ಮೆಂಟಾಲಿಟಿ ಜನ ಇದ್ದಾರೆ ಅಂತ ನಿಜಕ್ಕೂ ಬೇಜಾರಾಗುತ್ತೆ. ಓಕೆ, ವ್ಲಾಗ್ ಕಂಟಿನ್ಯೂ ಮಾಡೋಣ ಬನ್ನಿ. ಇದೊಂದು ಒನ್ ಪಾಟ್ ರೈಸ್ ರೆಸಿಪಿ ಮಾಡ್ತಾಯಿದ್ದೀನಿ. ಇದು ಬರೀ ರೈಸ್ ಅಂದರೆ ರೈಸ್ ಮಾತ್ರ ಇರಲ್ಲ, ಬೇಳೆ ಮತ್ತು ಅಕ್ಕಿ ಎರಡೂ ಕೂಡ ಸಮ ಪ್ರಮಾಣದಲ್ಲಿ ತೊಗೊಂಡು ಮಾಡುವಂಥ ಒನ್ ಪಾಟ್ ರೈಸ್ ರೆಸಿಪಿ. ಮುಖ್ಯವಾಗಿ ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ, ಸಿಪ್ಪೆ ಇರುವಂಥ ಹೆಸರುಬೇಳೆ. ಅದ್ರ ಜೊತೆಗೆ ಕಾಲು ಕಪ್ಪಷ್ಟು ತೊಗರಿಬೇಳೆ, ಹಾಗೆ ಸಮ ಪ್ರಮಾಣದಲ್ಲಿ ಅಕ್ಕಿ, ಒಂದು ಕಪ್ಪಷ್ಟು ಅಕ್ಕಿ ಹಾಕಿ ಇದೆರಡನ್ನು ಚೆನ್ನಾಗಿ ತೊಳೆದು ಸೈಡಲ್ಲಿ ಇಟ್ಕೊಳ್ಳೋಣ. ಒನ್ ಪಾಟ್ ರೈಸ್ ಮಾಡ್ತಿರೋದ್ರಿಂದ ಫಸ್ಟು ಕುಕ್ಕರಲ್ಲಿ ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ಕೊಂಬಿಡೋಣ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಸಾಸಿವೆ, ಜೀರಿಗೆ ಹಾಗೆ ಒಂದು ಕಪ್ಪಷ್ಟು ಈರುಳ್ಳಿ ಕಟ್ ಮಾಡಿ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಲೈಟಾಗಿ ಟ್ರಾನ್ಸ್ಪರೆಂಟ್ ಆದ ನಂತರ ಇದಕ್ಕೆ ಒಂದು ಎರಡು ಟೊಮೆಟೊ ಕಟ್ ಮಾಡಿ ಹಾಕೋಣ. ಇದು ಸಿಂಪಲಾಗೂ ಇರುತ್ತೆ, ಕಡಿಮೆ ಇಂಗ್ರೀಡಿಯೆಂಟ್ ಇರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತಿಂದರೂ ಹೊಟ್ಟೆ ಫುಲ್ ಅನಿಸುತ್ತೆ. ಆ ಥರದ ಒಂದು one pot rice recipe. Tomato ಸ್ವಲ್ಪ ಮೆತ್ತಗಾದ ನಂತರ ನಾನು ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಸ್ವೀಟ್ ಕಾರ್ನ್, ಅರ್ಧ ಕಪ್ಪಷ್ಟು ಬಟಾಣಿ ಹಾಕಿದ್ದೀನಿ. ಸ್ವೀಟ್ ಕಾರ್ನ್ ಮತ್ತು ಬಟಾಣಿ ಯಾವಾಗಲಾದ್ರು ಜಾಸ್ತಿ ತೊಗೊಂಬಂದಾಗ ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಹೀಗೆ ಬೇಕಾದಾಗ ನಾವು ಅಡುಗೆಗಳಿಗೆ ಬಳಸ್ಕೋಬೋದು. ಹಾಗೆ ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಇದು ಸ್ವಲ್ಪ ಹುರಿಕೋತಾ ಇದ್ದಂಗೆ ಇದ್ರ ಜೊತೆಗೆ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊಳ್ಳೋಣ. ಮಸಾಲೆ ಜಾಸ್ತಿ ಏನೂ ಇಲ್ಲ, ಸ್ವಲ್ಪ ಅರಿಶಿನ, ಖಾರಕ್ಕೆ ಬೇಕಾಗೋಷ್ಟು ಅಚ್ಕಾರದ ಪುಡಿ, ಹಾಗೆ ರುಚಿಗೆ ಬೇಕಾಗೋಷ್ಟು ಉಪ್ಪು ಅಷ್ಟೇ. ಇದಿಷ್ಟಲ್ಲೇ ರುಚಿಯಾಗಿರುವಂಥ ಒಂದು ಬೇಳೆಬಾತ್ ಮಾಡ್ಕೋಬೋದು. ಬಿಸಿಬೇಳೆಬಾತ್ ಪೌಡ್ರ್ ಹಾಕಬೇಕು ಅಂತಲೇ ಇಲ್ಲ, ಇಷ್ಟರಲ್ಲೇ ತುಂಬ ಚೆನ್ನಾಗಾಗುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಇದಕ್ಕೆ ಮುಖ್ಯವಾಗಿ ನಾವು ಅಕ್ಕಿ ಸ್ವಲ್ಪ ಸ್ಟಿಕ್ಕಿ ರೈಸ್ ಥರದ್ದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಸೊಸೈಟಿ ರೈಸ್ ಥರದ್ದು ಬರುತ್ತಲ್ಲ, ಆ ಥರದ್ದು ಈ ಥರ ಒನ್ ಪಾಟ್ ರೈಸ್ಗೆ ಅಂದರೆ ಬೇಳೆ ಬಾತ್ಗೆ, ಬಿಸಿಬೇಳೆ ಬಾತ್ಗೆ ಇಂಥದಕ್ಕೆಲ್ಲ, ಕಿಚಡಿಗೆ ಇಂಥದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಉಪಯೋಗಿಸ್ಕೊಂಡಿರೋದು ಕೂಡ ಸೊಸೈಟಿ ರೈಸ್. ಸೊಸೈಟಿ ರೈಸ್ ಇಲ್ಲ ಅಂತ ನಾವು ಬೇಕಾದ್ರೆ ಬಾಸುಮತಿ ರೈಸ್ ಹಾಕ್ಕೊಂಡು ಕೂಡ ಸೇಮ್ ಹೀಗೇ ಮಾಡ್ಕೋಬೋದು. ಬೇಳೆ ಮತ್ತು ಅಕ್ಕಿನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆನಂತರ ಸ್ವಲ್ಪ ನೀರು ಜಾಸ್ತಿನೇ ಹಾಕಿ ಇದನ್ನು ಬೇಯಿಸ್ಕೋಬೇಕು. ಎರಡು ಕಪ್ಪಷ್ಟು ಅಳತೆ ಅಂದರೆ ಬೇಳೆ ಮತ್ತು ಅಕ್ಕಿಗೆ ಸುಮಾರೊಂದು ಆರರಿಂದ ಏಳು ಕಪ್ಪಷ್ಟು ನೀರು ಹಾಕ್ಕೊಂಡಷ್ಟು ಇದ್ರದ್ದು ಏನು ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ, ತೆಳ್ಳಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಟಿಕ್ಕಿ ರೈಸ್ ಥರದನ್ನೇ ಅಕ್ಕಿನ ಉಪಯೋಗಿಸ್ಕೊಂಡ್ರೆ ಇದಕ್ಕೆ ಚೆನ್ನಾಗಿರುತ್ತೆ. ನೀರು ಹಾಕಿ ಚೆನ್ನಾಗಿದೆ ಒಂದು ಸ್ವಲ್ಪ ಕುದಿ ಬಂದ ನಂತರ ಉಪ್ಪು ಖಾರ ಎಲ್ಲ ಟೇಸ್ಟ್ ಚೆಕ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಇದು ನಾಲ್ಕು ಅಥವಾ ಐದು ವಿಸಿಲ್ ಕೂಗಿಸ್ಕೋಬೇಕು. ನಾನು ಇದರಲ್ಲಿ ಕೊತ್ತಂಬರಿ, ಕರಿಬೇವು, ಬೇರೆ ತರಕಾರಿ ಏನೂ ಉಪಯೋಗಿಸ್ಕೊಂಡಿಲ್ಲ. ಬೇಕಂದವರು ನೀವು ಅದೆಲ್ಲ ತರಕಾರಿಗಳನ್ನೆಲ್ಲ ಉಪಯೋಗಿಸ್ಕೊಂಡು ಅಂದರೆ ಬೀನ್ಸ್, ಕ್ಯಾರೆಟ್, ಕೊತ್ತಂಬರಿ, ಕರಿಬೇವು ಇದೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು.
ಏನೂ ಇಲ್ಲ ಅಂದರೂ ಕೂಡ ಇಷ್ಟೇ ಸಿಂಪಲ್ಲಾಗಿಯೂ ತುಂಬ ರುಚಿಯಾಗಿರುವಂಥ ಒಂದು ಬೇಳೆಬಾತ್ ರೆಡಿ ಆಗುತ್ತೆ. ಲಿಡ್ ಓಪನ್ ಮಾಡಿದ ಕೂಡಲೇ ಬಿಸಿ ಇರುವಾಗಲೇ ಒಂದು ಸತಿ ಈ ಥರ ಸೌಟಲ್ಲಿ ಚೆನ್ನಾಗಿ ತಿರುಗಿಸ್ಕೊಂಬಿಟ್ರೆ ಚೆನ್ನಾಗಿ ಮ್ಯಾಶ್ ಆಗುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಸತಿ ನಾವು ತಿರುಪತಿಗೆ ಹೋಗಿದ್ದಾಗ ಊಟ ಸರ್ವ್ ಮಾಡ್ತಾರೆ ಯಾರಾದರೂ ಅಲ್ಲಿ ಬಂದಿರೋವಂಥ ಏನು ಭಕ್ತಾದಿಗಳಿಗೆ ಈ ರೀತಿ ಅಲ್ಲಲ್ಲಿ ಊಟ ಹಂಚ್ತಾ ಇರ್ತಾರೆ. ಆವಾಗ ಈ ಥರದೊಂದು ಬೇಳೆಬಾತ್ ನಮಗೆ ಕೊಟ್ಟಿದ್ದರು. ಇವತ್ತಿಗೂ ನಂಗೆ ಅದರ ರುಚಿ ನೆನಪಾಗತ್ತೆ. ಇದನ್ನು ಮಾಡಿದಾಗೆಲ್ಲ ನಾನು ತಿರುಪತಿಗೆ ಅಲ್ಲಿ ತಿಂದಿದ್ದು ಜ್ಞಾಪಕಕ್ಕೆ ಬರುತ್ತೆ, ಅಷ್ಟೇ ರುಚಿ ಚೆನ್ನಾಗಿತ್ತು. ಬಿಸಿ ಇರುವಾಗ ಇದು ಸ್ವಲ್ಪ ತೆಳ್ಳಗಿದೆ ಅಂತ ಅನ್ಸಿದ್ರು ಆರಿದ ಮೇಲೆ ಗಟ್ಟಿಯಾಗುತ್ತೆ, ಯಾಕಂದರೆ ನಾವು ಇದಕ್ಕೆ ಬೇಳೆಗಳೆಲ್ಲ ಹಾಕಿರೋದ್ರಿಂದ. ಇನ್ನು ಸ್ವಲ್ಪ ಉಳಿದಾಗ ನೀವು ಮತ್ತೆ ಅದನ್ನು ತಿನ್ನಬೇಕು ಅಂದರೆ ಇನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಎಲ್ಲ ಟೇಸ್ಟ್ ಚೆಕ್ ಮಾಡಿಕೊಂಡು ಏನಾರ ಕಮ್ಮಿ ಆಯಿತು ಅಂದರೆ ಒಂದು ಸ್ವಲ್ಪ ಉಪ್ಪು ಖಾರ ನೀರೆಲ್ಲ ಹಾಕಿ ಮತ್ತೆ ಇನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಬಿಸಿ ಮಾಡಿಕೊಂಡೇ ತಿನ್ನಬೇಕು. ಸಾಧ್ಯ ಆದಷ್ಟು ಇದು ಬಿಸಿನಲ್ಲೇ ರುಚಿ ಜಾಸ್ತಿ. ಸೊ ಇದನ್ನು ಸರ್ವ್ ಮಾಡೋಂಥ ಟೈಮಲ್ಲಿ ಕೂಡ ನೀವು ಮೇಲಿಂದ ಒಂದು ಸ್ವಲ್ಪ ತುಪ್ಪ ಹಾಕಿ ಸರ್ವ್ ಮಾಡ್ಬೋದು, ಅಥವಾ ಈ ತುಪ್ಪದ ಒಗ್ಗರಣೆ ಹಾಕಿ ಕೂಡ ಸರ್ವ್ ಮಾಡ್ಬೋದು. ಸ್ವಲ್ಪ ತುಪ್ಪದಲ್ಲಿ ಜೀರಿಗೆ, ಅಚ್ಕಾರದ ಪುಡಿ ಇದನ್ನೆಲ್ಲ ಹಾಕಿ ಮೇಲಿಂದ ಹಾಕ್ಕೊಟ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಅಂತಂದರೂ ಬರೀ ಹೀಗೇ ರುಚಿಯಾಗಿರುತ್ತೆ.
And carefully on this terrain.
Video ಕಳಿಸ್ತೀನಿ ಬೇಕಾದ್ರೆ.
ಹ್ಞೂ ಹ್ಞೂ
ಎಲ್ಲ ಗ್ಲೇಷಿಯರ್ಸ್ ಇದು, ಕಲ್ಲಲ್ಲ, ರಾಕ್ ಅಲ್ಲ,
ಹ್ಞೂ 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 ಓಕೆ.
ಫುಲ್ ಐಸ್.
ಹ್ಞೂ
ನೋಡು ಕಲ್ಲು ಹೆಂಗ್ ಬೀಳ್ತಾ ಇದೆ
ಕಷ್ಟ ಅಲ್ಲ?
ನೋಡು, ಹಂಗೆ ಎತ್ಕೊಂಡು ಹೋಗ್ಬೇಕು ಬಂಡೆ ಬಂಡೆ ಮೇಲೆ ಕಾಲು.
ಹ್ಞೂ ಅಲ್ಲ, ನೈಟ್ಗೆ ಸ್ಟೇಗೆಲ್ಲ ಹೆಂಗ್ ಮಾಡ್ತಿದ್ರೆ ಅಲ್ಲೇನಾ?
ಆಶ್ರಮ ಇರುತ್ತೆ.
ಇದು ಮಲ್ಗೋ ಜಾಗ ನೋಡಿ, ಪಿಲ್ಲೋ ಸಂಧಿ ಒಳಗಡೆ. ಎಲ್ಲಿಗೆ ಹೋಗಿದ್ದೆ ನೀನು ಇಷ್ಟು ದಿನ? ಎಲ್ಲಿಗೆ ಹೋಗಿದ್ದೆ? ಎಲ್ಲಿಗೆ ಹೋಗಿದ್ದೆ? ಚಿನ್ನೆ. ಸೊ ಡಿಯರ್ಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಬೇರೆಯವ್ರ ಬಗ್ಗೆ ಕಮೆಂಟ್ ಮಾಡುವಾಗ ಸ್ವಲ್ಪ ಯೋಚಿಸಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಜೊತೆಗೆ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವ್ಲಾಗ್ ಜೊತೆಗೆ. ಹೋಗ್ಬಲ್ಲ.